ಹಾವೇರಿ ಗೋಲಿಬಾರ್ ಘಟನೆ ನಡೆದು ಹದಿನಾರು ವರ್ಷ ಪೂರ್ಣಗೊಂಡು ಹದಿನೇಳನೇ ವರ್ಷ ಪೂರೈಸಿದ ಹಿನ್ನೆಲೆ ರಾಜ್ಯ ರೈತ ಸಂಘದಿಂದ ರೈತ ಹುತಾತ್ಮ ದಿನ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಗಿದೆ. ಇಲ್ಲಿನ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಮುಖ್ಯ ರಸ್ತೆ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗಿದೆ. ಕೇಂದ್ರ ಸರ್ಕಾರದಷ್ಟೇ ಬರ ಪರಿಹಾರವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕು, ಮುನ್ನೂರು ಕೋಟಿಗೂ ಅಧಿಕ ಮೊತ್ತದ ಬೆಳೆ ವಿಮೆಯನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿದರು. ಬೆಳೆ ಪರಿಹಾರ ಇಲ್ಲ, ಬೆಳೆ ವಿಮೆ ಇಲ್ಲವೇ ಇಲ್ಲ. ಗೊಬ್ಬರದ ಜೊತೆ ಲಿಂಕ್ ಮಾಡ್ತಿದ್ದಾರೆ. ಗೊಬ್ಬರ ಸರಿಯಿಲ್ಲ, ಹತ್ತಾರು ಕಾರಣ ಕೊಡ್ತಿದ್ದಾರೆ. ಹೋರಾಟದ ಬದಲಾವಣೆಗೆ ಚರ್ಚೆ ನಡೆದಿದೆ. ಸಂಘಟನೆ ಜೊತೆ ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳಲಾಗುತ್ತೆ. ರೈತರಲ್ಲಿ ಆತ್ಮವಿಶ್ವಾಸ ಬೇಕು, ಯಾರೂ ಆತ್ಮಹತ್ಯೆ ಮಾಡಿಕೊಳ್ಳಬಾರದು. ನಿಮ್ಮೊಂದಿಗೆ ಸಂಘ ಇದೆ ಎಂದು ಮಲ್ಲಿಕಾರ್ಜುನ್ ಬಳ್ಳಾರಿ ಹೇಳಿದ್ದಾರೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹಾಗೂ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ಆಗಮಿಸುವಂತೆ ಪಟ್ಟು ಹಿಡಿದಿದ್ದಾರೆ. ನಂತರ ಡಿಸಿ ಸ್ಥಳಕ್ಕಾಗಮಿಸಿ ಮನವಿ ಪತ್ರ ಸ್ವೀಕರಿಸಿ ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆ ಕೈಬಿಡಲಾಗಿದೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ರಾಮಣ್ಣ ಕೆಂಚಳ್ಳೇರ, ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಳ್ಳಾರಿ, ನೂರಾರು ರೈತರು ಉಪಸ್ಥಿತರಿದ್ದರು.
ರೈತ ಸಂಘ ಕರೆ ಕೊಟ್ಟಾಗ ಇವತ್ತು ಇಲ್ಲಿ ಎಷ್ಟು ಜನ ಇರಬೇಕಾಗಿತ್ತು. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಅಧಿಕಾರಿಗಳು ಅಲ್ಲಿ ಬರ್ತಾರ, ಆ ಸಮಸ್ಯೆಯನ್ನ ಪ್ರಶ್ನೆ ಮಾಡೋಣ ಅಂತೇಳಿ ಎಲ್ಲ ಹಮ್ಮಿಕೊಂಡು ನಮ್ಮ ಜಿಲ್ಲಾಧ್ಯಕ್ಷರು ನಮಗೆಲ್ಲರಿಗೂ ತಿಳಿಸಿ ಇವತ್ತು ಪ್ರತಿಭಟನೆ ಹಾಕೊಂಡಾರ. ಒಂದು ಗ್ರಾಮದಲ್ಲಿ ಇರ್ತಕ್ಕಂತ ಜನರಿಲ್ಲ ಇಲ್ಲಿ, ಒಂದೇ ಒಂದು ಗ್ರಾಮದಲ್ಲಿ ಇರ್ತಕ್ಕಂತ ಜನರಿಲ್ಲ. ನಾವು ಇದನ್ನ ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಹಗಲಿರುಳು ರೈತರ ಪರವಾಗಿ ಹೋರಾಟ ಮಾಡಿ ಆ ರೈತರಿಗೆ ನ್ಯಾಯ ಕೊಡಲಿಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ತಮ್ಮ ವೈಯಕ್ತಿಕ ಕೆಲಸಗಳನ್ನ ಬದಿಗೊತ್ತಿ ಇಂಥ ರೈತ ಹೋರಾಟಗಳನ್ನ ಜೀವನದಲ್ಲಿ ಪ್ರತಿಯೊಬ್ಬ ಆಡಳಿತಕ್ಕೆ ಬಂದಂತ ಪಕ್ಷಗಳು ರೈತರ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ರೈತರೇ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಕ್ಕೆ ಮಾತ್ರ ಬಳಕೆ ಮಾಡಿಕೊಂಡು ಪ್ರಮುಖವಾದ ರೈತರನ್ನ ಕಡೆಗಣಿಸುವಂತ ವ್ಯವಸ್ಥೆಯಲ್ಲಿ ಎಲ್ಲಾ ಪಕ್ಷಗಳು ಅವರು ಅದೇ ರೀತಿಯನ್ನ ಅವರು ಮುಂದುವರಿಸ್ತಾ ಬಂದಿದ್ದಾರೆ. ಇವತ್ತು ನೋಡ್ರಿ, ನಾನು ರೈತರಿಗೆ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ, ಜೊತೆಗೆ ಅವ್ರನ್ನ ಪ್ರಶ್ನೆ ಮಾಡೋಕ್ಕೂ ಇಷ್ಟಪಡ್ತೇನೆ. ಇವತ್ತು ನಮಗೆ ಇರ್ತಕ್ಕಂಥ ಸಮಸ್ಯೆಗಳಿಗೆ ಹಾವೇರಿಯಲ್ಲಿ ಆ ಸಮಸ್ಯೆಗಳನ್ನ ಒಡ್ಡಿ ಕರ್ನಾಟಕ ರಾಜ್ಯ ರೈತ ಸಂಘ ಕರೆ ಕೊಟ್ಟಾಗ ಇವತ್ತು ಇಲ್ಲಿ ಎಷ್ಟು ಜನ ಇರಬೇಕಾಗಿತ್ತು. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಅಧಿಕಾರಿಗಳು ಅಲ್ಲಿ ಬರ್ತಾರ, ಆ ಸಮಸ್ಯೆಯನ್ನ ಪ್ರಶ್ನೆ ಮಾಡೋಣ ಅಂತೇಳಿ ಎಲ್ಲ ಹಮ್ಮಿಕೊಂಡು ನಮ್ಮ ಜಿಲ್ಲಾಧ್ಯಕ್ಷರು ನಮಗೆಲ್ಲರಿಗೂ ತಿಳಿಸಿ ಇವತ್ತು ಪ್ರತಿಭಟನೆ ಹಾಕೊಂಡಾರ. ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಜನರಿಲ್ಲ ಇಲ್ಲಿ, ಒಂದೇ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಜನರಿಲ್ಲ. ನಾವು ಇದನ್ನ ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಹಗಲಿರುಳು ರೈತರ ಪರವಾಗಿ ಹೋರಾಟ ಮಾಡಿ ಆ ರೈತರಿಗೆ ನ್ಯಾಯ ಕೊಡಲಿಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ತಮ್ಮ ವೈಯಕ್ತಿಕ ಕೆಲಸಗಳನ್ನ ಬದಿಗೊತ್ತಿ ಇಂಥ ರೈತ ಹೋರಾಟಗಳನ್ನ.
ಅಂತ ಮಾತನ್ನು ಹೇಳಿ, ಈ ಗೊಬ್ಬರ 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 ಅಂತ ಅಲೆಯೋದ್ರಕ್ಕಿಂತ ಮೊದಲ ನಾವು ಗೊಬ್ಬರ ಬಿಟ್ಟು, ಗೊಬ್ಬರ ಕೇಳೋದು ಬಿಟ್ಟು, ಔಷಧ ಕೇಳೋದು ಬಿಟ್ಟು, ನಮ್ಮ ಮನೆಗೆ ಎಷ್ಟು ಬೇಕಷ್ಟು ಬೆಳ್ಕೊಳ್ಳೋದು ಕಲಿಯೋಣ ಫಸ್ಟ್. ಇವ್ರಿಗೆ ಬಿಸಿ ಮುಟ್ಟಬೇಕಂದ್ರೆ ಏಟ್ ಬೇಕು ಅಷ್ಟು ಬೆಳ್ಕೊಂಡು ಉಣ್ಣೋದು ಕಲಿಬೇಕು. ಸಾಮಿ, ಸಜ್ಜಿ, ರಾಗಿ, ಬರಗು ಇಂಥ ಬೆಳೆನ ಏಟ್ ಬೇಕಷ್ಟು ಬೆಳ್ಕೊಳ್ಳೋಣ, ಊಟ ಮಾಡೋದು. ಅವಾಗ ಇವ್ರೇನು ಮಣ್ಣು ತಿಂತಾರೋ ಕೇಳೋಣ ನೋಡೋಣ ಇವರು ರಾಜಕಾರಣಿಗಳು. ಇಂಥ ಹೊಸ ವಿಚಾರಗಳನ್ನ ನಾವು ತಗೋಬೇಕು. ಇವ್ರು ಗೊಬ್ಬರ ಕೇಳಿದಂಗ ದನ ಸಾಕ ಗಟ್ಟಿಯಾಗನು ದನ ಸಾಕೊಂಡು ದನಗಳನ್ನ ಶೇಖರಣೆ ಮಾಡ್ಕೊಂಡು ಗೊಬ್ಬರ ಅದೇ ಗೊಬ್ಬರ ಹಾಕಿ ನಾವು ಜಮೀನಲ್ಲಿ ಬೆಳ್ಯಾಕ ಇದನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ನನಗೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನಾನು.